ಹಾಯ್ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ನಾನು ನಮ್ಮ ಅಂಟಿ ಊರಿಗೆ ಹೋಗ್ತಾ ಇದ್ದೀನಿ. ಸೊ ಯಾಕೆ ಏನು ಅಂತ ಹೇಳಲ್ಲ. ಸೊ ಅಲ್ಲಿ ಹೋದ್ಮೇಲೆ ನೋಡಿ, ಇದು ಬಂದುಬಿಟ್ಟು ಸಿದ್ದೇಶ್ವರ ಅಪ್ಪಾಜಿ ಎಲ್ರಿಗೂ ಗೊತ್ತಿರುತ್ತಾರೆ ಅಲ್ವಾ, ಅವ್ರ ಮನೆ ಇದು ಬಿಜ್ಜರ್ಗಿಯಲ್ಲಿ ಇರೋದು ಅವ್ರ ಮನೆ. ಸೊ ಅಲ್ಲೇ ನಮ್ಮ ಮನೆ ಅಂಟಿ ಮನೆ ಹತ್ರನೇ ಇತ್ತು, ಅದಕ್ಕೆ ಅಲ್ಲೇನೋ ಹೋಗಿ ಬರಬೇಕು ಅಂತ ಹೋಗಿದ್ವಿ. ನೋಡಿ ಅವ್ರ ಮನೆ ಯಾವ ಥರ ಇದೆ ಏನು ಅಂತ, ಎಷ್ಟು ಚೆನ್ನಾಗಿದೆ ಅವ್ರ ಮನೆ ಅಂದರೆ ಅವ್ರು ಏನು ಮಾಡೋಕ್ಕೆ ಪರ್ಮಿಷನ್ನೇ ಕೊಡಲ್ಲ, ಹೆಂಗಿದೆನೋ ಹಾಗೆ ಇದೆ. ಬೇರೆ ಯಾರ್ದು ಅವ್ರು ಏನು ತಗೋಬಾರ್ದು ಅಂತ ಅವರು ಯಾವಾಗಲೂ ಡಿಸೈಡ್ ಮಾಡೇ ಇದ್ದರು. ಸೊ ಹಾಗೆ ಈಗಲೂ ಕೂಡ ಹಾಗೆ ಇದೆ, ಏನು ತಗೊಳ್ಳಲ್ಲ ಅವರು ಯಾರ್ದು. ಸೊ ದಿನಾಲು ಈ ಥರ ಅವರು ಪೂಜೆ ಮಾಡ್ತಾರೆ ಅವ್ರ ಮನೆಯಲ್ಲಿ. ಅವ್ರ ಮನೆಯಲ್ಲಿ ಅವ್ರ ತಮ್ಮ ಮಾತ್ರ ಇದ್ದರು, ಸಿದ್ದೇಶ್ವರ ಅಪ್ಪಾಜಿಯವ್ರ ತಮ್ಮ. ನಾವು ಹೋದಾಗ ಮತ್ತೆ ಯಾರೂ ಇರಲಿಲ್ಲ. ನೋಡಿ ಹೇಗಿದೆ ಅವ್ರ ಮನೆ ಅಂತ. ಇವ್ರು ಬಂದುಬಿಟ್ಟು ಸಿದ್ದೇಶ್ವರ ಅಪ್ಪಾಜಿಯವರ ಅಪ್ಪ, ಅವ್ರ ಅಮ್ಮ ಅವರು, ಅವು ಅವ್ರ ಫೋಟೋನು ಸಹ ಅಲ್ಲೇ ಇಟ್ಟಿದ್ದಾರೆ ನೋಡಿ. ಇದು ಬಂದುಬಿಟ್ಟು ಅವರು ಬುಕ್ ಇರೋ ಎಲ್ಲ ಒಂದು ಕೋಣೆ ಇದು ಅವ್ರದ್ದು. ಹೆಂಗಿದೆ ಒಳಗಡೆ ಯಾರಿಗೂ ಹೋಗೋಕ್ಕೆ ಅಲೋ ಮಾಡಲ್ಲ ಅವರು. ನಾವು ಹೋಗಿರಲಿಲ್ಲ, ಹೊರಗಡೆಯಿಂದನೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ವಿ. ಆ ಮನೆಯಲ್ಲಿ ಅವರ ತಮ್ಮ ಮಾತ್ರ ಇರೋದು. ನೋಡಿ ಯಾವ ಥರ ಎಲ್ಲ ಇದೆ, ಎಷ್ಟು ದೊಡ್ಡದಿದೆ, ಚೆನ್ನಾಗಿದೆ ಅವ್ರ ಮನೆ. ಏನೋ ಮಾಡಿಫೈ ಮಾಡಬೇಕು ಅಂತ ಜನ ಕೇಳಿದ್ರು ಅವರು ಯಾವುದಕ್ಕೂ ಎಕ್ಸೆಪ್ಟ್ ಮಾಡಿಲ್ವಂತೆ ಅವರ ಬ್ರದರ್ ಅವರು. ನೋಡಿ ಅದೆಲ್ಲ ಮುಗಿಸ್ಕೊಂಡು ಬಂದುಬಿಟ್ಟು ತೋಟಕ್ಕೆ ಬಂದ್ವಿ. ಇದು ನೋಡಿ ದ್ರಾಕ್ಷಿ ತೋಟ ಇರೋದು ಅವ್ರದ್ದು. ಎಷ್ಟು ಎಕರೆ ಇದೆ ಅಂತ ನಾನು ಸಹ ಕೇಳಿಲ್ಲ. ನನಗನ್ಸುತ್ತೆ ಈ ಎರಡು ಕಡೆ ಇದೆ ಅವ್ರದ್ದು. ಈ ಸೈಡ್ ಬಂದು ಒಂದು ನಾಲ್ಕು ಎಕರೆದು ಇರ್ಬೋದು ಇದು, ನನಗೂ ಅಷ್ಟೇನು ಗೊತ್ತಿಲ್ಲ. ಸ್ವಲ್ಪ ಬಾಳೆಹಣ್ಣಿನ ಗಿಡನೂ ಇದೆ ಸೈಡಲ್ಲಿ ನೋಡಿ. ನೋಡಿ ಹೇಗಿದೆ ಅಂತ. ಇಲ್ಲಿ ಎಲ್ಲ ನಾವು ಊಟಕ್ಕೆ ತಗೊಂಡು ಬಂದಿದ್ವಿ ಹೊಲಕ್ಕೆ, ಅಲ್ಲೇ ಕುಂತ್ಕೊಂಡು ಊಟ ಮಾಡ್ತಾಯಿದ್ವಿ ನೋಡಿ. ಎಲ್ಲರೂ ಕುಂತಿದ್ದಾರೆ ಅಲ್ಲಿ. ಅವರು ನಮ್ಮಮ್ಮ ಮತ್ತು ನಮ್ಮ ಆಂಟಿ ಅವರು, ನಮ್ಮ ವೈನಿ ಆಗಬೇಕು, ಆಮೇಲೆ ನಮ್ಮ ವೈನಿ ನಮ್ಮ ಅಣ್ಣನ ಮಕ್ಕಳು ಇಬ್ಬರು, ಆಮೇಲೆ ನಮ್ಮ ಮನೆಯವರು, ಆಮೇಲೆ ನಮ್ಮ ಅಪ್ಪಾಜಿ ಎಲ್ಲರೂ ಸೇರಿ ಹೋಗಿದ್ವಿ. ಮತ್ತು ಈ ಕಡೆ ಬಂದುಬಿಟ್ಟು ಒಂದು ಗುಡಿ ಇದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ ಈಗ.
ದ್ರಾಕ್ಷಿ ಆಗಿದೆ ಇಲ್ಲಿ. ಈ ಸ್ವಲ್ಪ ಚಿಕ್ಕದಿದ್ರೂ ಒಂದೇ ದಿನದಲ್ಲಿ ದಪ್ಪ ಆಗುತ್ತಂತೆ ಅದು ದ್ರಾಕ್ಷಿ ಬಂದು. ಅದು ಯಾವುದೋ ಒಂದು ಔಷಧ ಹೊಡಿತಾರಂತೆ ಅವರು. ಒಂದು ಅವ್ರದ್ದು ಏನೋ ಮಷೀನ್ ಇದೆ ಅವ್ರದ್ದು, ಬೇರೆದವ್ರದ್ದು, ಇವ್ರದ್ದಂದರೆ ಇವ್ರದ್ದಲ್ಲ. ಅವರು ಸಾಯಂಕಾಲ ಬಂದುಬಿಟ್ಟು ಔಷಧ ಹೊಡೆದು ಹೋಗ್ತಾರಂತೆ. ಬೆಳಿಗ್ಗೆ ಅನ್ನೋಷ್ಟರಲ್ಲಿ ಕಾಯಿ ದಪ್ಪ ಆಗಿರುತ್ತಂತೆ. ಒನ್ ಡೇಗೆ ಇಪ್ಪತ್ತು ಸಾವಿರ ತಗೋತಾರಂತೆ. ಅಂದರೆ ಮಷಿನ್ ಚಾರ್ಜಸ್ ಅಷ್ಟಿದೆ, ಪ್ಲಸ್ ಔಷಧಿ ಎಲ್ಲ ಅದರಲ್ಲಿನೇ. ನೋಡಿ, ಇದು ದೇವ್ರ ಗುಡಿಗೆ ಹೋಗ್ತಾ ಇದ್ದೀವಿ ಇಲ್ಲಿ. ನೋಡಿದ್ರಿ ಅಲ್ವಾ, ಇದು ಅಮೋಘ ಸಿದ್ಧ ದೇವಸ್ಥಾನ ಅಂತಾರೆ ಇದು. ಎಲ್ಲ ನೋಡ್ಕೊಂಬಿಟ್ಟು ಮತ್ತೆ ವಾಪಸ್ ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ನನ್ನ ಎಲ್ಲ ವಿಡಿಯೋ ಬಂದು ನಿಮಗೆ ರೀಚ್ ಆಗುತ್ತೆ. ಮತ್ತು ನಿಮಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಒಂದು ಮುದ್ದಾದ ಕಮೆಂಟ್ ಮಾಡಿ ಅಂತ ಕೇಳ್ಕೊತೇನೆ. ಧನ್ಯವಾದಗಳು ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye bye, take care.